ಮೇ ತಿಂಗಳಲ್ಲಿ ಆಗುತ್ತೆ ರೀ. ಈಗಾಗಲೇ ಎರಡು ತಿ ಎರಡು ತಿಂಗಳಾಗಿದೆ ಮೇ ಆಗಿಬಿಟ್ಟು.
ಎರಡು.
ಹ್ಞೂ, ಮೇ ತಿಂಗಳಲ್ಲಿ ಸಿಡಿ ಫಸ್ಟ್ ತೇರಾಗುತ್ತೆ, ಆಮೇಲೆ ಸಿಡಿ ಸಿದ್ಧಭಕ್ತಿ ಮೂರು ದಿನ ಇರುತ್ತೆ ಸರ್ ಅದು. ಹ್ಞೂ ರೀ.
ಏನೇನು ವಿಶೇಷ ಇದೆ?
ಇದೆ ಸರ್ ಅದು ವಿಶೇಷತೆ.
ಅಂದ್ರೆ ಈಗ ಒಂದಿನ ಪಲ್ಲಕ್ಕಿ ಉತ್ಸವ, ಒಂದಿನ.
ಇಲ್ಲ ಸರ್, ದೇವರು ಹೊರ ತೇರು ನಡೆಸಬೇಕಾದ್ರೆ ಹೊರ ಹೊಮ್ತೀವಿ ಸರ್ ಫಸ್ಟ್ ದೇವ್ರನ್ನ ಪಾಲ್ಕಿಯಲ್ಲಿ ಪಲ್ಲಕ್ಕಿಯಲ್ಲಿ ಮೂರ್ತಿನ ಹೊರ ಹೊಮ್ಸ್ಬಿಟ್ಟು ದೇವ್ರ ಮೇಲೆ ಫಸ್ಟ್ ಕುದುರೆ ತೊಗೊಂಡೋಗಿ ಇಡ್ತೀವಿ. ಆಮೇಲೆ ದೇವ್ರ ಮೂರ್ತಿ ತೊಗೊಂಡೋಗಿ ಇಡ್ತೀವಿ ಸರ್ ಉತ್ಸವಕ್ಕೆ. ಆಮೇಲೆ ಇದು ಸಿಡಿ ದಿನನೂ ಕೊಂಡಿ ಇಲ್ಲೇ ಹಾಕ್ತಾರೆ ಸರ್, ಆ ಕಡೆ ಕಟ್ಟೆಯಲ್ಲಿ ನೀವು ತೋರಿಸಿದ್ರಲ್ಲ ಅಲ್ಲಿ ರಿಯಲ್ ಕೊಂಡಿ ಹಾಕ್ತಾರೆ. ಇದು ಸಿಡಿ ಮರದ ಬೈಲು ಸರ್ ಇದು. ಇಲ್ಲಿ ಕಂಬ ಉಣಿಸ್ಬಿಟ್ಟು ಇಲ್ಲೇ ಸಿಡಿ ಆಡ ಸರ್, ಇದೆ ಸಿಡಿ ಮರದ ಬೈಲು ಇದು. ಹ್ಞೂ ಸರ್.
ಇದು ನೋಡ್ರಿ ಓಂ ಧ್ವನಿ ಅಂತ. ನನಗೆ ಅಷ್ಟು ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಸರಿ ಕೇಳೋಣ ಮತ್ತೆ. ಅಜ್ಜರು ಇವ್ರು ನೋಡ್ರಿ, ಅಜ್ಜರ್ ಮೂರ್ತಿ ನೋಡ್ತಿದ್ದೀರಿ. ಇವರು ಇಲ್ಲಿ ಜೀವಂತ ಸಮಾಧಿ ಆಗಿದಾರಂತೆ. ಅದು ಹಿಂದ್ಗಡೆ ಇರೋದು ಹಳೆ ಮೂರ್ತಿ ಅದು. ಇಲ್ಲಿ ಇವರು ಅಜ್ಜರು ಅಂದ್ರೆ ಇವರು ಒಂದೇನೋ ಋಷಿಮುನಿಗಳ ತರ. ಅವಾಗ ಇವ್ರು ಆವಾಗಿನ ಕಾಲದಾಗ ಇವ್ರು ಏನಂತಂದ್ರೆ ಜೀವಂತ ಸಮಾಧಿ ಆಗಿದಾರಂತೆ. ಈ ಸ್ಥಳ ಏನ್ ನೋಡಕತ್ತೀರಿ ಇದನ್ನ ಅವ್ರ ಒಂದು ಮೂರ್ತಿನ ಇಟ್ಬಿಟ್ಟು ಆ ಒಂದು ದೇವಸ್ಥಾನದ ಟೈಪ್ನಾಗ ಚಿಕ್ಕದಾಗಿ ಕಟ್ಸಿದ್ದಾರೆ. ಜ್ವಾಲಾನಾಥ ಅಂತೇಳಿ ಇವ್ರ ಹೆಸರು, ಋಷಿಮುನಿಗಳ ಹೆಸರು. ನೋಡ್ರಿ, ಇವು ಏನ್ ನೋಡ್ತಿದೀರಿ ಇವೆಲ್ಲ ಜೀವಂತ ಒಂದು ಸಮಾಧಿ ಅಂದ್ರೆ ಐಕ್ಯರಾಗಿರ್ತಕ್ಕಂಥವ್ರು ಇವ್ರು. ಈಗ ಲಿಂಗ ಸತ್ ಮೇಲೆ ಇದ್ ಮಾಡ್ತಾರೆ ಕೆಲವರು ತಪಸ್ವಿಗಳು, ಸಾಧುಗಳು ಇರ್ತಾರಲ್ಲ ಹಂಗೆ ಇವರೆಲ್ಲ ಸಾಧುರು ಮತ್ತು ಸಂತರು ಇದ್ದಾರೆ. ನೋಡಿ, ಇದು ಮೂರ್ತಿ ಎಷ್ಟು ಚೆನ್ನಾಗೈತೆ ನಿಜವಾಗ್ಲು. ನಮಸ್ತೆ ಗುರುಗಳೇ. ಇಲ್ಲಿ ಗುರುಗಳವ್ರು ಏನೋ ಮಾಡಕತ್ತಾರೆ ನೋಡ್ರಿ. ಇವರು ಯೋಗಿ ರವಿನಾಥ್ ಅಂತೇಳಿ ಇವರು ಗುರುಜಿ ಅವರ ಹೆಸರು. ಇವರು ಏನಂತಂದ್ರೆ ಗುಜರಾತ್ ಮೂಲದವ್ರು ಇವರು. ಏನಂತಂದ್ರೆ ಹಿಮಾಚಲ್ ಪ್ರದೇಶದಲ್ಲೆಲ್ಲ ಹೋಗ್ಬಿಟ್ಟು ಒಂದು ಸಂಗ್ರಹಣೆ ಮಾಡ್ಕೊಂಡ್ಬಿಟ್ಟು ಏನಂದ್ರೆ ಜನಿವಾರ ಟೈಪ್ನಾಗ ಏನು ಮಾಡ್ತಾರಲ್ಲ ಅದನ್ನ ವಸ್ತುನ ತಗೊಂಡ್ಬಿಟ್ಟು ಮಾಡ್ತಿದಾರಂತೆ. ಇವರು ಸ್ವಲ್ಪ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಟ್ರು ನೋಡ್ರಿ. ಅವರು ಅದು ಆ ಥರ ಇದು ಮಾಡ್ತಾರೆ.
ನೋಡ್ರಿ, ಈ ಚಿತ್ರ ಏನ್ ನೀವು ನೋಡ್ತಿದ್ದೀರಿ, ಅಲ್ಲಿ ಇರೋದು ಮಹಾದೇವ್ರವ್ರು ಕುಂತ್ಕೊಂಡಿದಾರಲ್ಲ, ಅದು ಮಹಾದೇವ್ರವರು. ಇಲ್ಲಿ ಕತ್ತಿಯನ್ನು ತಗೊಂಡಿದಾರಲ್ಲ ಅವರು ಗೋರಕ್ಷಕನಾಥ್ಜಿ ಅಂತೇಳಿ, ಅಲ್ಲ ಸಾರಿ, ಇದು ನೋಡ್ರಿ ಅಲ್ಲಿ ಕುಂತ್ಕೊಂಡಿರೋದು ಮಹಾದೇವ್ರವರು, ದೇವರುಗಳ ದೇವ ಮಹಾದೇವ್ರವರು. ಇಲ್ಲಿ ಇರೋದು ಕಾಲಭೈರವೇಶ್ವರ ಸ್ವಾಮಿ ಅವರು. ಅವ್ರು ಏನ್ ಮಾಡ್ತಾರೆ, ಇಲ್ಲಿ ರಾಕ್ಷಸನಿರ್ತಾನೆ ಒಬ್ಬನ ಅಸುರ, ಅವನ ಹೆಸರು ಬಂದು ರಸಸಿದ್ಧ ಅಂತ ಹೇಳಿ. ಆ ರಸಸಿದ್ಧನಿಗೆ ಏನಂತಂದ್ರೆ ಜನರನ್ನೆಲ್ಲ ಹಿಂಸೆ ಮಾಡೋದು, ಆ ಈ ಋಷಿ ಮುನಿಗಳು ಏನ್ ತಪಸ್ ಮಾಡ್ತಿರ್ತಾರೆ ಅಂತ ಎಲ್ಲ ಹೋಗಿ ಕೆಡ್ಸೋದು, ವಿಘ್ನ ಮಾಡೋದು, ಅಂದ್ರೆ ಒಂದು ಬಹಳ ಒಂದು ಹೀನವಾಗಿ ನಡ್ಸ್ ಹೀನಾಯವಾಗಿ ನಡ್ಸ್ಕೊಂತಿರ್ತಾನೆ ಎಲ್ಲಾರ್ನು. ಆ ಏನಂತಂದ್ರೆ ಆ ಸಮಯ ಬಂದಿರ್ತತೆ, ಇದು ಯಾರ್ದು ಅವನ್ನ ವಧೆ ಮಾಡುವಂತ ಸಮಯ ಬಂದಾಗ ದೇವರುಗಳ ದೇವ ಮಹಾದೇವರವರು ಈ ಕಾಲಭೈರವೇಶ್ವರ ಸ್ವಾಮಿ ಏನಿದ್ದಾರೆ ಅವರಿಗೆ ಒಂದು ಕತ್ತಿಯನ್ನು ಕೊಡ್ತಾರೆ. ತಗೊಂಡೋಗ್ಬಿಟ್ಟು ಅವ್ರನ್ನ ಸಂಹಾರ ಮಾಡಿ, ಆ ಅಂದ್ರೆ ಅವನು ಒಬ್ಬ ರಾಕ್ಷಸ ಏನಿರ್ತಾನೆ ರಸಸಿದ್ಧ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ಮೋಕ್ಷವನ್ನು ಕೊಡೋನು ಆ, ಇದು ಮಾಡ್ತಾರೆ. ಅಂದ್ರೆ ಅವ್ನ ಸಂಹಾರ ಮಾಡೋದು, ಅಂದ್ರೆ ವಧೆ ಮಾಡೋದು. ವಧೆ ಮಾಡ್ಬಿಟ್ಟು ಆ ಈ ಎಲ್ಲ ಒಂದು ಏನು ಹಿಂಸೆ ಮಾಡೋದು ಅದರಿಂದ ಎಲ್ಲ ಮುಕ್ತಿ ಕೊಡಿಸ್ತಾರೆ. ಇದು ಒಂದು ಈ ಒಂದು ಪುಣ್ಯಕ್ಷೇತ್ರದ ಒಂದು ಕಥೆ ಇದು. ಇಲ್ಲಿ ನಿಮಗೆ ಸ್ಟೋರಿ ಹಾಕಿದ್ದಾರೆ. ಗುರು ಗೋರಕ್ಷನಾಥ್ ಜಿ ಭೈರವನಾಥನಿಗೆ ದೀಕ್ಷೆ ಕೊಟ್ಟು ಅದ್ಭುತವಾದ ಕತ್ತಿಯನ್ನು ಕೊಟ್ಟು ಇದೇ ಕತ್ತಿಯಿಂದ ಭೈರವನಾಥನೇ ಭೈರವನಾಥನೇ ರಾಕ್ಷಸ ರಸಸಿದ್ಧನಿಯ ಮುಕ್ತಿ ಮಾಡಿದ ನೋಡ್ರಿ. ಹಾ
चलाए थे नाथ संप्रदाय।
ಇದು ನೋಡ್ರಿ, ಗೋರಕ್ಷನಾಥ್ ಜಿ ಏನಿದ್ದಾರೆ ಅವ್ರು ನಡೆಸ್ತಿರ್ತಕ್ಕಂಥದ್ದಂತೆ ನಾಥ ಸಂಪ್ರದಾಯ ಇದು.
नाथ संप्रदाय।
ಇದು ಅಂದ್ರೆ ಮಠ ಬಂದು ನಾಥ ಸಂಪ್ರದಾಯ ಅಂತೇಳಿ ಉತ್ತರ ಭಾರತದ ಒಂದು ಶೈಲಿ ಬರ್ತದೆ, ಆ ಶೈಲಿಗೆ ಸೇರ್ತಕ್ಕ ಸೇರಿರ್ತಕ್ಕಂಥ ಒಂದು ಮಠ ಇದು. ನೋಡ್ರಿ, ಈ ಗುರುಜಿ ಅವ್ರು ಏನ್ ಹೇಳ್ತಿದಾರೆ, ಈ ಮಠ ಏನ್ ನಾವ್ ನೋಡಿದ್ವಲ್ಲ ಈಗೆಲ್ಲ, ಈ ಮಠದ ಕೆಳಗಡೆನೂ ಇನ್ನೂ ಚಿಕ್ಕ ಚಿಕ್ಕ ಮಠಗಳು ಇದಾವಂತೆ. ಅಂದ್ರೆ ಬಹಳ ಒಂದು ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳ್ತಿದ್ದಾರೆ. ಅಲ್ಲಿ ಅಜ್ಜರ್ ನಾನು ಫಸ್ಟಿಗೆ ಏನ್ ತೋರ್ಸಿದ್ನಲ್ಲ, ಅವರು ಏನಂತಂದ್ರೆ ಜೀವಂತ ಆ ಆಯ್ಕೆ ಆಗಿರೋದು ಅಲ್ಲಿ. ಆ ಫಸ್ಟಿಗೆ ನಾವೇನ್ ನೋಡ್ತೀವಿ ನೋಡ್ರಿ, ಇಲ್ಲಿ ಕಾಣಿಸುತ್ತೆ ಈ ಸ್ವಾಮಿಯರು ಇದಾರಲ್ಲ, ಅವ್ರ ಹಿಂದ್ಗಡೆ ಇದೆ ಅಜ್ಜರ್ದು ಒಂದು ಮೂರ್ತಿ. ನಾವು ಫಸ್ಟಿಗೆ ಬರ್ಬೇಕಾದಾಗ ನೋಡಿದ್ವಲ್ಲ ಮೂರ್ತಿ, ಅವರು ಆ ಜೀವಂತ ಸಮಾಧಿ ಆಗಿರ್ತಕ್ಕಂಥದ್ದು ಗುರುಜಿ ಅವರು, ಆ ಜ್ವಾಲಾನಾಥ್ ಜಿ ಅವರು.
जीवंत समाधि वाला।
ಹಾ, ಅವ್ರ ವಾಯ್ಸ್ ಕೇಳಿಸಲ್ಲ, ರೆಕಾರ್ಡ್ ಆಗಲ್ಲ. ನನ್ನ ಕಡೆ ಮೈಕ್ ಇರೋದ್ರಿಂದ ನನ್ನ ಕಡೆ ಒಂದೇ ರೆಕಾರ್ಡ್ ಆಗುತ್ತೆ. ಇದು ಈ ದೇವಸ್ಥಾನದ ವಿಶೇಷ. ನೀವು ನಿಜವಾಗ್ಲೂ ಒಂದಿನ ನೀವು ಈ ಕಡೆ ಭೇಟಿ ಕೊಡ್ರಿ, ಒಂದಿನ ನೀವು ಬಂದೋದ್ರೆ ನೀವು ಕಳ್ದೋಗ್ತೀರಿ. ಇಲ್ಲಿ ದೇವಸ್ಥಾನ ನೋಡಿ, ನೀವು ಪ್ರಕೃತಿ ಸೊಬಗು ನೋಡಿ, ನಿಜವಾಗ್ಲೂ ಬಹಳ ಅದ್ಭುತಮಯವಾಗಿದೆ. ನಮ್ಗೆ ಇಲ್ಲಿ ಸರ್ ಇದ್ದಾರೆ. ಸರ್ ಧನ್ಯವಾದ ನಿಮ್ಗೆ. ಇವ್ರು ಸರ್ ನಮ್ಗೆ ಕರ್ಕೊಂಬಂದು ದೇವಸ್ಥಾನ ಎಲ್ಲ ಪರಿಚಯ ಮಾಡ್ಕೊಟ್ರು. ಮತ್ತೆ ಹಾಗೆ ಪ್ರೀತಿಯಿಂದ ಇನ್ನೂ ಇಬ್ರು ಸರ್ ಇದ್ದಾರೆ, ಅವ್ರನ್ನ ಈಗ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ.
ನೋಡ್ರಿ, ಉತ್ತರ ಪ್ರದೇಶದಾಗ ಏನು ಯೋಗಿ ಆದಿತ್ಯನಾಥ್ ಅವ್ರು ಇದ್ರಲ್ಲ, ಅವರು ಒಂದು ಸುಪರ್ದಿಗೆ ಅಂದ್ರೆ ಸುಪರ್ದಿ ಅಂದ್ರೆ ಹ್ಯಾಂಡ್ ಓವರ್ ಅಂತಲ್ಲ, ಅವ್ರಿಗೊಂದು ಏನ್ ಮಠ ಸಂಸ್ಥಾನ ನಡೆಸ್ತಾರಲ್ಲ ಆತ ಅವ್ರಿಗೆ ಒಳಪಟ್ಟದಂತ ಇದು. ಅಂದ್ರೆ ಅವ್ರು ಒಂದು ಪಂಗಡಕ್ಕೆ ಸೇರಿರೋದಂತ ಹೇಳ್ಬೋದು. ಏನ್ ಹೇಳ್ತಿದಾರೆ ಗುರುಜಿ ಅವ್ರಂದ್ರೆ, ಯೋಗಿ ಆದಿತ್ಯನಾಥ್ ಅವ್ರು ಏನು ಉತ್ತರ ಪ್ರದೇಶನಾಗ ಇದಾರಲ್ಲ, ಅವರು ಒಂದು ಕೆಳಗಡೆನೆ ಬರುತ್ತೆ ಮಠ ಅಂತ ಹೇಳ್ತಿದಾರೆ ಅವರು.
संप्रदाय के प्रमुख
ನಾಥ ಸಂಪ್ರದಾಯ ಅಂತ ಏನು ಉತ್ತರ ಭಾರತದ ಶೈಲಿಯಲ್ಲಿ ಬರುತ್ತಲ್ಲ, ಅದ್ರಾಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಮಠ ಅಂತ ಹೇಳ್ತಿದ್ದಾರೆ ಅವರು.
प्रमुख को चाय बना।
ಧನ್ಯವಾದ ಗುರುಜಿ. ಟೀ ಮಾಡಿಸ್ತಿದಾರಂತೆ, ಟೀ ಕುಡಿದ್ಬಿಟ್ಟು ಹೋಗಿ ಅಂತ ಹೇಳ್ತಿದ್ದಾರೆ. ನಮಸ್ತೆ ಸರ್. ಹೇಳಿದ್ನಲ್ಲ ಸರ್, ಧನ್ಯವಾದ ನಿಮ್ಗೂ, ಭಾಳ ನೀಟಾಗಿ ಮಾಹಿತಿ ಕೊಟ್ರಿ. ಮತ್ತೆ ಇನ್ನೊಬ್ರು ಸರ್ ಇದ್ದಾರೆ, ಬನ್ನಿ ಸರ್. ನಿಮಗೂ ಧನ್ಯವಾದ ಸರ್, ಹೃದಯಪೂರ್ವಕವಾಗಿ ಧನ್ಯವಾದ. ಭಾಳ ಪ್ರೀತಿಯಿಂದ ಒಂದು ಭಾಳ ಚೆನ್ನಾಗಿ ನಮಗೆ ಮಾಹಿತಿ ಎಲ್ಲ ಕೊಟ್ಟರು. ಮತ್ತು ದೇವಸ್ಥಾನದ ಒಳಗಡೆನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ತೋರಿಸಿದ್ರು. ಭಾಳ ಧನ್ಯವಾದ ಸರ್ ನಿಮ್ಗೂ. ಸರ್ ಧನ್ಯವಾದ ನಿಮಗೂ. ಸರ್ ಧನ್ಯವಾದ ನಿಮ್ಗೂ. ಗುರುಜಿ ಆಪ್ಕೋ ಭಿ ಧನ್ಯವಾದ. ಇದು ನೋಡ್ರಿ, ನಾವೇನು ಆಗ್ಲೇ ಮೂರ್ತಿ ನೋಡಿದ್ವಿ, ಬಟ್ ಏನಂತಂದ್ರೆ ಇವರೇ ಅಂತೆ ಗೋರಕ್ಷಕನಾಥ್ ಜಿ ಅಂತ ಹೇಳ್ಬಿಟ್ಟು. ಇದು ಮೇನ್ ಬಂದು ನಾಥ ಅಂತೇಳಿ ಉತ್ತರ ಭಾರತದ ಶೈಲಿ ನಾನು ಆವಾಗಲೇ ತಿಳಿಸ್ದೆ, ಮತ್ತೊಮ್ಮೆ ತಿಳಿಸ್ತಿದ್ದೀನಿ. ಆ ಸಂಪ್ರದಾಯಕ್ಕೆ ಸೇರ್ತಕ್ಕಂಥ ಒಂದು ಮಠ ಇದು. ಆ, ಇಲ್ಲಿ ಬಹಳ ಮಂದಿ ಏನಂದ್ರೆ ಈ ಸೇಟ್ರು ಮತ್ತೆ ಮಾರ್ವಾಡಿಗಳು ಏನ್ ಬರ್ತಾರಲ್ಲ, ಆ, ಅವರೆಲ್ಲ ಇಲ್ಲಿ ಬಹಳ ಬಂದು ಈ ದೇವಸ್ಥಾನಕ್ಕೆ ಪ್ರತಿ ಭಾನುವಾರ ಭೇಟಿ ಕೊಡ್ತಾರಂತೆ. ಬಹಳ ಒಂದು ಅದ್ಭುತಮಯವಾಗಿದೆ, ಚೆನ್ನಾಗಿದೆ. ಬನ್ನಿ ಒಂದ್ ಟೈಮ್ ನೀವೆಲ್ಲ ಭೇಟಿ ಕೊಡಿ. ಇದೊಂದು ಪ್ರಕೃತಿಯ ಸೊಬಗನ್ನು ಸವಿರಿ, ಮತ್ತೆ ಆಮೇಲೆ ದೇವಸ್ಥಾನವನ್ನು ಸ್ವಾಮಿ ದರ್ಶನ ಮಾಡ್ಕೊಳ್ರಿ. ಬಂದ್ರೆ ನೀವು ನಿಜವಾಗ್ಲೂ ನಿಮ್ ಏನ್ ಬೇಜಾರು ಇರುತ್ತೆ ಎಲ್ಲ ಕಳೆದೋಗ್ಬಿಡುತ್ತೆ ನಿಮ್ಗೆಲ್ಲ.